ಧಾರವಾಡದಲ್ಲಿ ಗುಡುಗು ಸಿಡಿಲು ಸಹಿತ ಮಳೆ ಆಗ್ತಾ ಇದೆ. ವರುಣನ ಅಬ್ಬರಕ್ಕೆ ಹಲವು ರಸ್ತೆಗಳು ಜಲಾವೃತವಾಗಿದೆ. BRTS ಕಾರಿಡಾರ್ಗೂ ಮಳೆ ನೀರು ನುಗ್ಗಿದೆ. ಎನ್ಟಿಟಿಎಫ್ ಟೋಲ್ ನಾಕಾ ರಸ್ತೆ ಸಂಪೂರ್ಣವಾಗಿ ಹೊಳೆಯಂತೆ ಕಂಡು ಬರ್ತಾ ಇದೆ.
ಹೋಗ್ಬೇಡಿ ಪಾಪ, ಹಂಗೆಲ್ಲ ಮಾಡ್ಬಾರ್ದು.
ನೋಡಿ ವಾಹನ ಸವಾರರ ಪರದಾಟ. ಧಾರವಾಡದಲ್ಲಿ ಆದಂತಹ ಮಳೆಯ ಪರಿಣಾಮದಿಂದಾಗಿ ರಸ್ತೆ ತುಂಬೆಲ್ಲ ನೀರು ನೀರು ಅನ್ನುವಂತಾಗಿದೆ.
ಹಾಂ, ಸ್ಟೈಲ್ ಮಾಡಕ್ಕೆ ಹೋದ.
ಇನ್ನು ಕಾಫಿನಾಡು ಚಿಕ್ಕಮಗಳೂರಲ್ಲೂ ಕೂಡ ಧಾರಾಕಾರವಾಗಿ ಮಳೆ ಆಗ್ತಾ ಇದೆ. ಭದ್ರಾ ಮೇಲ್ದಂಡೆ ಕಾಲುವೆ ನೀರು ತುಂಬಿ ಹರಿತಾ ಇದೆ. ನೂರಾರು ಎಕರೆ ಅಡಿಕೆ, ತೆಂಗಿನ ತೋಟ ಜಲಾವೃತ ಆಗೋಗಿದೆ. ರಸ್ತೆಯ ಮೇಲೆ ನೀರು ಹರಿತಾ ಇದೆ. ಕಾಲುವೆ ನೀರೆಲ್ಲವೂ ಕೂಡ ರಸ್ತೆಗೆ ಹರಿದು ಬರ್ತಾ ಇದೆ. ರಾಗಿ, ಜೋಳ, ಈರುಳ್ಳಿ ಬೆಳೆ ಸಂಪೂರ್ಣವಾಗಿ ನಾಶವಾಗಿ ಹೋಗಿದೆ. ಚಿಕ್ಕಮಗಳೂರಿನ ಹಲವು ಕಡೆಗಳಲ್ಲಿ ಮಳೆ ಆಗ್ತಾ ಇರುವಂಥದ್ದು. ಮಳೆಯ ಆರ್ಭಟದಿಂದಾಗಿ ಒಂದ್ ಕಡೆ ಬೆಳೆದಂತಹ ಬೆಳೆಗಳೆಲ್ಲವೂ ಕೂಡ ನಾಶವಾಗ್ತಾ ಇದೆ. ಇನ್ನೊಂದು ಭಾಗದಲ್ಲಿ ವಾಹನ ಸವಾರರು ಯಾವ ರೀತಿ ಪರದಾಡ್ತಾ ಇದ್ದಾರೆ ನೋಡಿ. ರಸ್ತೆ ತುಂಬೆಲ್ಲ ನೀರು ತುಂಬಿ ಒಂದ್ ರೀತಿ ಕೆರೆಯಂತಾಗಿ ಮಾರ್ಪಟ್ಟಿದೆ. ಸಾಕಷ್ಟು ಪರದಾಡುವಂತಹ ಪರಿಸ್ಥಿತಿ. ತೆಂಗಿನ ತೋಟ ಸಂಪೂರ್ಣವಾಗಿ ಜಲಾವೃತವಾಗಿ ಹೋಗಿದೆ. ಬೆಳೆದಂತಹ ಬೆಳೆಯೆಲ್ಲವೂ ಕೂಡ ನೀರು ಪಾಲಾಗಿದೆ. ನಿರಂತರ ಮಳೆಗೆ ಗಣಪತಿ ದೇಗುಲದ ಮುಂದೆ ಇದ್ದಂತಹ ಬಾವಿ ಕೂಡ ಕುಸಿತಗೊಂಡಿದೆ. ಕಡೂರು ತಾಲೂಕಿನ ಗಣಪತಿಹಳ್ಳಿ ಗ್ರಾಮದಲ್ಲಿ ಆಗಿರುವಂತಹ ಘಟನೆ. ತೇವಾಂಶ ಹೆಚ್ಚಾದ ಹಿನ್ನೆಲೆ ಬಾವಿಯೊಳಗೆ ಕಟ್ಟಿದಂತಹ ಕಲ್ಲುಗಳು ಕುಸಿತಗೊಂಡಿವೆ. ಕಳೆದ ನಾಲ್ಕೈದು ದಿನಗಳಿಂದ ನಿರಂತರವಾಗಿ ಮಳೆಯ ಪರಿಣಾಮದಿಂದಾಗಿ ಈ ರೀತಿಯ ಅವಾಂತರಗಳು ಸೃಷ್ಟಿಯಾಗ್ತಾ ಇದೆ. ಚಿಕ್ಕಮಗಳೂರು ನಗರ, ಕಡೂರು ಸೇರಿದಂತೆ ಹಲವು ಕಡೆಗಳಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಇನ್ನು ಹಾಸನ ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯಿಂದಾಗಿ ಅವಾಂತರವೇ ಸೃಷ್ಟಿಯಾಗಿದೆ. ಭಾರೀ ಮಳೆಗೆ ಬ್ಯಾಬಾ ಗ್ರಾಮದಲ್ಲಿ ಮನೆಗಳೇ ಜಲಾವೃತವಾಗಿ ಹೋಗಿದೆ. ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಬ್ಯಾಬಾ ಗ್ರಾಮ ಕಳೆದ ಒಂದು ವಾರದಿಂದಾಗಿ ಭಾರೀ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ರಾಜ್ಯದ ಹಲವು ಭಾಗದಲ್ಲಿ ಮಳೆಯ ಅವಾಂತರ. ಅದರಲ್ಲೂ ಹಾಸನದ ಬ್ಯಾಬಾ ಗ್ರಾಮ ಅಲ್ಲಿ ಮನೆಗಳೇ ಜಲಾವೃತವಾಗಿ ಹೋಗಿರೋದು. ಹಾಗಾಗಿ ಅಲ್ಲಿ ಜನಜೀವನ ಅಸ್ತವ್ಯಸ್ತವಾಗಿ ಹೋಗಿದೆ.
ಹಾಂ, ಸ್ಟೈಲ್ ಮಾಡಕ್ಕೆ ಹೋದ.
ನೋಡಿ, ಅದೇ ನೀರಿನಲ್ಲೇ ದನ ಕರುಗಳನ್ನ ಕರ್ಕೊಂಡು ಹೋಗ್ತಾ ಇರುವಂಥದ್ದು. ಮಕ್ಕಳು ಕೂಡ ಅಲ್ಲಲ್ಲೇ ಅದೇ ನೀರಿನಲ್ಲೇ. ನೋಡಿ, ಅಲ್ಲಿ ಸಂಪೂರ್ಣವಾಗಿ ಮನೆಗಳಿಗೆ ನೀರು ನುಗ್ಗಿದಂತಹ ಪರಿಣಾಮದಿಂದಾಗಿ ಯಾವ ರೀತಿ ಜೀವನ ನಡೆಸಬೇಕು? ಹೇಳೋಕೆ ಕೇಳೋಕೆ ಅಧಿಕಾರಿಗಳ ಸುಳಿವಿಲ್ಲ. ಜನ ಆ ಆ ಮಧ್ಯದಲ್ಲೇ ನೋಡಿ, ಆ ಕೊಳಚೆ ನೀರೆಲ್ಲವೂ ಕೂಡ ಸಂಪೂರ್ಣವಾಗಿ ಮನೆಗೆ ನುಗ್ತಾ ಇದೆ. ಹಾಸನ ಜಿಲ್ಲೆಯಲ್ಲಿ ಮಳೆಗೆ ಜಮೀನುಗಳು ಜಲಾವೃತವಾಗಿದೆ. ಅರಕಲಗೂಡು ತಾಲೂಕಿನ ಕೋಣನೂರು ಹೋಬಳಿ ಲಕ್ಕನಹಳ್ಳಿಯ ಜಮೀನುಗಳು ಸಂಪೂರ್ಣವಾಗಿ ಜಲಾವೃತವಾಗಿ ಹೋಗಿದೆ.
ರಾಘವೇಂದ್ರ ಎಂಬುವರ ಅಡಿಕೆ ತೋಟ ಜಲಾವೃತವಾಗಿ ಹೋಗಿದೆ. ಅಂಗಡಿಗಳಿಗೂ ಕೂಡ ಅಪಾರ ಪ್ರಮಾಣದ ನೀರು ನುಗ್ತಾ ಇದೆ. ನೋಡಿ, ತೋಟ ಜಮೀನು ಆ ಸಂಪೂರ್ಣವಾಗಿ ನೀರು ನುಗ್ಗಿದಂತಹ ಪರಿಣಾಮದಿಂದಾಗಿ ತಲೆ ಮೇಲೆ ಕೈ ಹೊತ್ತು ಕೂರ್ಬೇಕಾದಂತಹ ಪರಿಸ್ಥಿತಿ. ಯಾವ ಕ್ಷಣದಲ್ಲಿ ಏನಾಗುತ್ತಪ್ಪ ಅಂತ ಹೇಳಿ ಭಯಭೀತರಾಗಿದ್ದಾರೆ ಜನ. ಅಂಗಡಿ ಮುಂಗಟ್ಟಿಗಳಿಗೂ ಕೂಡ ನೀರು ನುಗ್ತಾ ಇದೆ. ಒಂದ್ ಕಡೆ ಧಾರವಾಡದ ದೃಶ್ಯಗಳನ್ನ ನೋಡ್ತಾ ಇದ್ದೀರಿ. ರಸ್ತೆ ತುಂಬೆಲ್ಲ ಯಾವ ರೀತಿ ಹೊಳೆಯಂತಾಗಿದೆ, ವಾಹನ ಸವಾರರು ಯಾವ ರೀತಿ ಪರದಾಡ್ತಾ ಇದ್ದಾರೆ, ಸಂಪೂರ್ಣವಾಗಿ ನೀರು ಆವೃತವಾಗಿರುವಂತಹ ದೃಶ್ಯಗಳು. ಇನ್ನೊಂದು ಭಾಗದಲ್ಲಿ ಚಿಕ್ಕಮಗಳೂರಿನಲ್ಲಿ ಯಾವ ರೀತಿ ಬೆಳೆ ನಷ್ಟವಾಗ್ತಾ ಇದೆ, ಸಂಪೂರ್ಣವಾಗಿ ತೋಟ ಜಮೀನುಗಳಿಗೆ ನೀರು ನುಗ್ಗಿ ದೊಡ್ಡ ಅವಾಂತರವೇ ಸೃಷ್ಟಿಯಾಗಿರುವಂತಹ ದೃಶ್ಯಗಳು. ಇನ್ನೊಂದು ಭಾಗದಲ್ಲಿ ಹಾಸನದಲ್ಲೂ ಕೂಡ ಭಾರಿ ಪ್ರಮಾಣದಲ್ಲಿ ಮಳೆ ಆಗಿರುವಂತಹ ಕಾರಣಕ್ಕಾಗಿ ಮನೆಗಳಿಗೆ ನೀರು ನುಗ್ಗಿದೆ. ಅಲ್ಲೇ ಜೀವನ ನಡೆಸಬೇಕಾದಂತಹ ಪರಿಸ್ಥಿತಿ. ನೋಡಿ, ಆ ನೀರು ಯಾವ ರೀತಿ ತುಂಬ ಹೋಗಿದೆ, ಅದರ ಮಧ್ಯದಲ್ಲೇ ಜನ ಜೀವನ ನಡೆಸಬೇಕಾಗಿದೆ. ಕೊಡಗು ಜಿಲ್ಲೆಯಲ್ಲೂ ಕೂಡ ಭಾರಿ ಮಳೆಯಿಂದಾಗಿ ಅವಾಂತರಗಳಾಗ್ತಾ ಇದೆ. ಕಿಂಡಿ ಅಣೆಕಟ್ಟಿನ ಬಾಗಿಲು ಬಂದ್ ಹಿನ್ನೆಲೆ ಪ್ರವಾಹ ಸೃಷ್ಟಿಯಾಗಿದೆ. ಎಪ್ಪತ್ತು ಹೆಕ್ಟೇರ್ ಭತ್ತದ ಗದ್ದೆಗೆ ನೀರು ನುಗ್ಗಿ ಬೆಳೆ ನಾಶವಾಗಿದೆ. ಅಪಾರ ಪ್ರಮಾಣದ ಕಾಫಿ ತೋಟವೂ ಕೂಡ ಮುಳುಗಡೆಯಾಗಿದೆ. ಪೊನ್ನಂಪೇಟೆ ತಾಲೂಕಿನ ದೇವರ್ನೂರಿನಲ್ಲಿ ಆಗಿರುವಂತಹ ಘಟನೆ ಇದು. ನೀರಾವರಿ ಇಲಾಖೆ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಿದ್ದಾರೆ ಎನ್ನುವಂತಹ ಆರೋಪ ಕೂಡ ಕೇಳಿಬರ್ತಾ ಇದೆ. ಸದ್ಯ ಸ್ಥಳಕ್ಕೆ ಯಾವೊಬ್ಬ ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟಿಲ್ಲ. ನೀರಾವರಿ ಇಲಾಖೆ ಅಧಿಕಾರಿಗಳ ವಿರುದ್ಧ ಅಲ್ಲಿ ಜನ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ನೋಡಿ, ಕೊಡಗು ಪೊನ್ನಂಪೇಟೆ ಭಾಗದ ದೃಶ್ಯಗಳನ್ನ ನೀವೀಗ ನೋಡ್ತಾ ಇದ್ದೀರಿ. ಇಷ್ಟು ಪ್ರಮಾಣದಲ್ಲಿ ಒಂದ್ ಕಡೆ ಕಾಫಿ ತೋಟಕ್ಕೆ ನೀರು ನುಗ್ಗಿ ನೀರು ನುಗ್ಗಿ ಬೆಳೆಗಳೆಲ್ಲವೂ ಕೂಡ ನಷ್ಟವಾಗ್ತಾ ಇದೆ. ಆದ್ರೂ ಕೂಡ ಅಧಿಕಾರಿಗಳು ಮಾತ್ರ ಕ್ಯಾರೆ ಅಂತ ಇಲ್ಲ. ಎಲ್ಲೆಲ್ಲಿ ಏನಾಗಿದೆ ಅನ್ನುವಂತಹ ಮಾಹಿತಿ ಕೂಡ ಅಧಿಕಾರಿಗಳಿಗೆ ಇದೆಯೋ ಇಲ್ವೋ ಅಂತಹ ಪರಿಸ್ಥಿತಿ.